ಪ್ರಿಯ ವೀಕ್ಷಕರೇ, ನಮ್ಮ ಭೋಜಣ್ಣನ ಜೊತೆಗೆ ಅವ್ರ ಸ್ನೇಹಿತರು ಸಹ ಇದ್ದಾರೆ, ಅವ್ರ ಮಗ ಇದ್ದಾರೆ.
ಹ್ಮ್
ಆ ಇವರು ಒಂದು ಪರಿಚಯ ಮಾಡೋ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಭೋಜಣ್ಣ, ನೀವು ಪರಿಚಯ ಮಾಡಿಸಿ.
ಇವರು ಕುಮಾರ್ ಅಂತ ಹೇಳಿ, ಅವರು ಬಂಗಾರಪ್ಪ ಅಂತ ಹೇಳಿ, ಇವರಿಬ್ರು ಅಣ್ಣ ತಮ್ಮಂದ್ರು. ಕೃಷಿ ಚಟುವಟಿಕೆ ಅಥವಾ ಸಂಕಷ್ಟ ಸಂದರ್ಭದಲ್ಲಿ ನಾವೆಲ್ಲರೂ ಒಂದಾಗಿರ್ತೀವಿ. ಅವ್ರ ಮನೇಲಿ ಏನೋ ಇವತ್ತು ಮಳೆ ಬರುತ್ತೆ, ಈ ಹಣ ಹಿಂಗೆ ಅಂತ ಒಂದು ಫೋನ್ ಮಾಡಿದ್ರೆ ಆಯ್ತು, ನಾನು ಅಥವಾ ನನ್ನ ಮಗನು ಯಾರೋ ಯಾರು ಇರ್ತೀವಿ ಅವ್ರು ಹೋಗ್ತೀವಿ. ಆದಷ್ಟು ಹೋದಷ್ಟು ರಕ್ಷಣೆಗೆ ಇದು ಮಾಡ್ತೀವಿ. ಇವತ್ತು ಕೂಡ ಯಾರು ಇರ್ಲಿಲ್ಲ, ಹಣ ಹೀಗಾಗಿದೆ ಅಂದೆ. ಅಣ್ಣ ತಮ್ಮ ಇಬ್ರು ಒಬ್ರು ಬೈಕಾಗೆ ಎರಡು ಜನ ಬಂದಿದ್ದಾರೆ.
ಹ್ಮ್
ಜೀವನದ ಎಲ್ಲಾ ದಿನಗಳನ್ನು ನಾವು ಇದೇ ರೀತಿಯಾಗಿ ಕರೆದಿ ಕಳೆದಿದ್ದೀವಿ.
ಅಣ್ಣ, ನಿಮ್ ಹೆಸರು?
ಬಂಗಾರಪ್ಪ ಅಂತ.
ಇದು ನಾವು ಹಣ ಕೊಟ್ಟು ಆಳ್ ಕರ್ಕೊಂಡದ್ದಲ್ಲ,
ಬಂಗಾರಪ್ಪರವರು. ಓ, ಮೈಯಾಳ ಇದು.
ಹ್ಮ್ ಹ್ಮ್
ಮೈಯಾಳು ಇವ್ರು ಏನ್ ಬಂದಿರ್ತಾರೆ ಹೆಚ್ಚು ಕಮ್ಮಿ ನಾನೊಂದೆರಡು ಆಳ್ ಕೊಡೋದಿದ್ರೆ ಅವನೇನ್ ಬಿಗಿ ಮಾಡಲ್ಲ. ಅಣ್ಣ ತಮ್ಮಂದ್ರ ಲೆವೆಲ್ ಅಲ್ಲಿ ನಾವು ಬದುಕ್ತಾ ಇದ್ದೀವಿ.
ನಿಮ್ಮ ಬಾಂಧವ್ಯ ಹೀಗೆ ಚೆನ್ನಾಗಿರ್ಲಿ.
ಹೌದೌದೌದು.
ಬಂಗಾರಣ್ಣ, ನಮ್ಮ ಭೋಜಣ್ಣ ಅವ್ರು ಹೇಗೆ
ಅಡ್ಡಿಲ್ಲ, ಒಳ್ಳೆ ಆತ್ಮೀಯ ನಮ್ಗೆ.
ನಿಮಗೆ?
ಹ್ಮ್ ಹ್ಮ್
ಏನು ಒಂದೇ ಊರಿನವರ ನೀವು?
ಹಾಂ, ಗ್ರಾಮ ಪಂಚಾಯತಿ ಒಂದೇ, ಊರು ಬೇರೆ. ನಂದು ಹುಣಸಳ್ಳಿ ಗ್ರಾಮ, ಕೆ ಹುಣಸಳ್ಳಿ, ಆನಂದಪುರ ರೋಡಲ್ಲಿ.
ಹ್ಮ್
ಹ್ಮ್
ಹಾ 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 ನಿಮ್ಮ ಹೆಸರೇನಪ್ಪ?
ನನ್ನ ಹೆಸರು ಭರತ್.
ಏನ್ ಓದ್ತಾ ಇದ್ದೀರಿ?
ನಾನು ಇಂಜಿನಿಯರಿಂಗ್ ಮಾಡ್ತಿದ್ದೀನಿ, triple E J N N C college Shivamogga.
ಹೌದಾ?
ಹಾಂ,
ಇಂಜಿನಿಯರ್ ಹುಡುಗರು ಕೆಲಸ ಮಾಡಲ್ಲಲ್ಲಪ್ಪ, ನೀನ್ ನೋಡಿದ್ರೆ ಕೆಲಸ ಮಾಡ್ತಾ ಇದ್ದಿ, ಹೆಂಗಿದ್ ಕತೆ?
ಅದು ಹೇಗೆ ಅಂದರೆ, ಈಗ ಇಂಜಿನಿಯರ್ ಅಂದ್ಕೊಳ್ಳೆ ಅವರಪ್ಪ ರಿಚ್ ಆಗಿರ್ತಾರೆ, ಇಲ್ಲ ಗೌರ್ಮೆಂಟ್ ಆಫೀಸರ್ ಆಗಿರ್ತಾರೆ. ಸೊ ಅವ್ರ ಮಕ್ಕಳು ಕೆಲಸ ಮಾಡಲ್ಲ. ಆದರೆ ನಾನು ಫಾರ್ಮರ್ ಆಗಿದ್ರು ನಮ್ಮ ತಂದೆ, ಸೊ ಅದೇ ಮುಂದುವರ್ಸ್ಕೊ ಬಂತ.
ಬಡವ್ರ ಮಕ್ಳು ಕೆಲಸ ಮಾಡಕ್ ಹೆದರಲ್ಲ ಅನ್ನೋ ಅರ್ಥ ಇದು.
ಹಾಂ, ಹೌದೌದು.
ಹಾ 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 ಈಗ ಮುಂದೆ ಏನ್ ಗುರಿ ಅಂತ ಏನಿದೆ?
ಮುಂದೆ ಏನಿಲ್ಲ, ಗೌರ್ಮೆಂಟ್ ಜಾಬ್ ತಗೋಬೇಕು ಅಂತ, ಅದು ಶಿವಮೊಗ್ಗದಲ್ಲೇ ಟ್ರೈ ಮಾಡ್ತಾ ಇದ್ದೀನಿ.
ಸರ್ಕಾರಿ ಹುದ್ದೆ ತಗೋಬೇಕು ಅನ್ನೋಂತ ಆಸೆ ಇದೆ.
ಆಸೆ ಇದೆ.
ಈ ಗುರಿ ಬರಕ್ಕೆ ಮುಖ್ಯ ಕಾರಣ ಏನು?
ಮುಖ್ಯ ಕಾರಣ ಏನಂದ್ರೆ, ನಮ್ಮ ತಂದೆಗೆ ಆಸೆ ಗೌರ್ಮೆಂಟ್ ಜಾಬ್ ತಗೋಬೇಕು ಅಂತ. ಅವರು ಕೂಡ ಎಮ್ ಎ ಮಾಡಿದ್ರು, ಆದ್ರೆ ಅವ್ರಿಗೆ ಗೌರ್ಮೆಂಟ್ ಜಾಬ್ ಆಗಿಲ್ಲ. ಸೊ ನಂಗಾಗ್ಲಿ ಅಂತ
ನಾನು ಜೀವನದಲ್ಲಿ ಪಡಿದೇ ಇರುವಂತ ಹುದ್ದೆ ನನ್ ಮಗ ಮಗನಾದ್ರೂ ಪಡಿಬೇಕು ಅನ್ನೋಂತ ಆಸೆ ಈಡೇರಿಸ್ಕೊಡ್ತೀರಾ?
ಆಸೆ. ಹಾ, ಈಡೇರ್ಸಕ್ ಟ್ರೈ ಮಾಡ್ತೀನಿ, ಆಗುತ್ತಾ ಬಿಡುತ್ತಾ ಗೊತ್ತಿಲ್ಲ.
ಇಲ್ಲ, ಖಂಡಿತವಾಗಿ ಈಡೇರಿಸೋ ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಒಬ್ಬ ಯಾವುದೇ ಒಂದು ಯುವಕ ಆಗಿರ್ಲಿ, ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ಆ ಭಗವಂತ ಖಂಡಿತ ಅವನಿಗೆ ಸಫಲತೆ ಕೊಟ್ಟೆ ಕೊಡ್ತಾನೆ. ನೀವು ಆದ್ರೆ ಅನ್ಬಾರ್ದು, ಖಂಡಿತ ಪ್ರಯತ್ನ ಮಾಡ್ತೀನಿ. ಪ್ರಯತ್ನ ಪ್ರಯತ್ನ ಮಾಡಿದ್ರೆ ಅದಕ್ಕೆ ಫಲ ಸಿಗೋದು ಶತಸಿದ್ಧ.
ಅದು ಆಗೋದು ಬಿಡೋದು ಆಮೇಲೆ ಪ್ರಯತ್ನ ಮಾಡ್ತೀನಿ, ಆಗ್ತದೆ ಅಂತ ಹೇಳ್ಬೇಕು.
ಹಾ ಸರ್, ನಿಮ್ ಹೆಸರು?
ಹಾಂ.
ನಮ್ಮ ಹೆಸರು ಎಚ್ ಟಿ ಕುಮಾರ್ ಅಂತ.
H D H T Kumar.
H T. ಹಾಂ.
ಇಲ್ಲಿ ನೋಡಿದ್ರೆ ಒಬ್ರು ಬಂಗಾರಪ್ಪ, ಮತ್ತೊಬ್ರು ಕುಮಾರ್.
ಹ್ಮ್ ಅಣ್ಣ ತಮ್ಮ ಇವ್ರು,
ಹ್ಞೂ
ಅಲ್ಲ, ಇಲ್ಲೇ ಇದ್ದಾರೆ.
ಅವ್ರ ಅಣ್ಣ ಇವ್ರ ತಮ್ಮ. ಹಾ,
ಹ
ಹ್ಞೂ
ಅನ್ಯೋನ್ಯವಾಗಿ ಇದ್ದಾರೆ.
ರಾಜ್ಯದ ಪ್ರತಿಷ್ಠಿತ ಹೆಸರುಗಳಲ್ಲಿ ಒಂದಾದ ಹೆಸರು ಕುಮಾರ್ ಬಂಗಾರಪ್ಪ ಅಂತಾನೂ ಇದೆ,
ಹ್ಮ್
ಹಾಂ
ಕುಮಾರ್ ಸ್ವಾಮಿ ಅಂತಾನೂ ಇದೆ.
ಹ್ಮ್
ನಮ್ಮೊಬ್ಬ ಹಿರಿಯ ಕೃಷಿಕರು ನಮ್ಮ ವಾರ್ಷಿಕ ಒಂದು ಪ್ರಶಸ್ತಿ ತಗೊಂಡ್ರು, ಕುಮಾರ್ ಗೌಡ್ರು ಅಂತ.
ಹ್ಮ್
ಈ ಕುಮಾರ್ ಅನ್ನೋರು ಬಹಳ ಜನ. ಈಗ
ಹ್ಞೂ
ಹೌದೌದು.
ನಿಮ್ ಜಮೀನ್ ಇದೆಯಾ?
ನಮ್ಮ ಜಮೀನು ಇದೆ, ಒಂದು ಅರ್ಧ ಎಕರೆ ಇದೆ ನಮ್ದು.
ಎಷ್ಟಿದೆ? ಅರ್ಧ ಎಕರೆ ಜಮೀನು. ಏನ್ ಮಾಡ್ಕೊಂಡಿದ್ದೀರಿ?
ಇದೆ ಇದೆ ಇಲ್ಲ ಹಿಂಗೆ ನಡೀತಿದೆ ಇದೆ.
ಅಷ್ಟೇ.
ಹ್ಞೂ
ಹ್ಮ್ ಮೂರು ಆರು ಕೇರ್ಲಿಲ್ಲ, ಮೂರು ಕಿಳಿ ಮೂರು ಕೀಳಿಲಿಲ್ಲ.
ಹಾಂ ಹಾಂ ಒಂದೇ ಇಲ್ಲ, ಒಂದೇ ಥರ
ಹಾ,
ಜೀವನಕ್ಕೇನು ತೊಂದರೆ ಇಲ್ಲ.
ಹ್ಮ್
ಜೀವನಕ್ಕೆ ತೊಂದ್ರೆ ಇಲ್ಲ.
ಈಗ ನಮ್ ಭೋಜಣ್ಣವರ ಜಮೀನಲ್ಲಿ ಕೆಲಸ ಮಾಡಕ್ ಬಂದಿದ್ದೀರಿ ನೀವು ಶ್ರಮಿಕರಾಗಿ.
ಹಾ ಬಂದ್ ಹಾ ಬಂದಿದ್ದೀವಿ.
ಈ ಯಾವ ತರ ವ್ಯಕ್ತಿ ಇವರು?
ಇವ್ರು ಅಡ್ಡಿಲ್ಲ, ನಮ್ಗೆ ಒಳ್ಳೆ ವ್ಯಕ್ತಿನೇ.
ಕನ್ನಡ ತುಂಬಾ ಚೆನ್ನಾಗಿ ಮಾತಾಡ್ತಾರಲ್ರಿ ಇವರು ನಮ್ ಭೋಜಣ್ಣ.
ಯಾರು? ಏ ಅವರು
ಎಮ್ಮೆ ಅಂತೆ.
ಹಾ ಮತ್ತೆ
ನಿಜವಾಗ್ಲೂ ನಮಗೆ ಬರ್ಬೇಕಾದ್ರೆ ಶ್ರಮಿಕರಿಗೆ ನಾವು ಭೇಟಿ ಮಾಡ್ತಾನೆ ಇರ್ತೀವಿ, ತಪ್ಪಾಗಿ ತಿಳಿಬೇಡಿ.
ಹ್ಮ್ ಇಲ್ಲ.
ಶ್ರಮಿಕರು ಅಂತ ಹೇಳಿದ್ರೆ ವಿದ್ಯಾರ್ಹತೆ ಕಮ್ಮಿ ಇರೋರು ಅಂತ ಹೇಳಿ ನಮ್ದು ಮನೋಭಾವ, ಅದರಿಂದ ನಾವು ಹೊರಗೆ ಬಂದ್ವಿ ಇವತ್ತು.
ಹ್ಮ್
ಇದು ನಮ್ ತಪ್ಪಾಗಿದೆ.
ಹ್ಮ್
ಆ ಶ್ರಮಿಕರು ಯಾವುದೇ ಕಾರಣಕ್ಕೂ ವಿದ್ಯಾರ್ಹತೆ ಕಮ್ಮಿ ಅಂತ ಹೇಳಿ ನಾವು ಮನಸ್ಸಿಗೆ ತೆಗಿಬೇಕು.
ಹ್ಮ್.
ಈ ಶ್ರಮಿಕರು ಎಂ ಎ ಮಾಡಿದವ್ರು ಇಲ್ಲಿದ್ದಾರೆ. ಅಣ್ಣ, ಏನ್ ಹೇಳಕ್ ಇಷ್ಟಪಡ್ತೀರಿ ಕಡೆಯದಾಗಿ?
ಕಡೆಯದಾಗಿ ನಾನು ಹೇಳ್ತೀನಿ, ನನ್ನ ನಿಜವಾದ ಭಾವನೆಗಳನ್ನ ಈ ಮುಖಾಂತರ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಪಿ ಎಚ್ ಡಿನೋ ಡಾಕ್ಟ್ರೇಟು ಯಾವುದೇ ಪದವಿ ಪಡೆದ್ರು ಒಬ್ಬ ರೈತನಿಗೆ ಎಲ್ಲಿ ಹೋದ್ರೂ ಕೂಡ ಆತನನ್ನ ತುಂಬಾ ಕೀಳಾಗಿ, ಹಾಸ್ಯಾಸ್ಪದವಾಗಿ, ಲೇವಡೆಯಾಗಿ ನೋಡ್ತಾರೆ. ಒಂದು ದಿನಸಿ ಅಂಗಡಿ ಹೋಗಿ ಹೆಸರು ಕಾಳು ಬೆಲೆ ಎಷ್ಟು ಅಂದ್ರೆ ಐವತ್ತು ರೂಪಾಯಿ ಇದ್ರೆ ಅವನು ಎಂಬತ್ತು ರೂಪಾಯಿ ಅಂತ ಹೇಳ್ತಾನೆ.
ಹಾ,
ಹೋಟೆಲಿಗೆ ಹೋಗಿ ಮಸಾಲೆ ದೋಸೆ ಎಷ್ಟಪ್ಪ ಹಣ ಅಂದ್ರೆ, ಏನು ಎಷ್ಟು ಸಾವಿರಾರು ಜನ ತಿಂದು ಹೋಗ್ತಾರೆ, ಏನಪ್ಪ ನೀನು ಮಸಾಲೆ ದೋಸೆ ರೇಟ್ ಎಷ್ಟಪ್ಪ ಅಂತ ಕೇಳ್ತೀಯ, ನೀನು ಇವತ್ತೇನಪ್ಪ ಹೋಟ್ಲಿಗೆ ಬಂದದ್ದು ಅಂತ ಅವ್ರು ಕೇಳ್ತಾರೆ. ನಾವು ಸುಮ್ಮನೆ ನಮ್ಮ ದೈಹಿಕವಾಗಿ ನಮ್ಮ ನಡಿಗೆ, ನಮ್ಮ ರೂಪ, ನಮ್ಮ ವೇಷಭೂಷಣ ನೋಡಿ ನಗರ ಪ್ರದೇಶದ ವಾಸಿಗಳು ಮತ್ತೆ ಇಕ್ಕೆಲಗಳಲ್ಲಿ ಇರ್ತಕ್ಕಂಥ ಅಂಗಡಿ ಮಾಲೀಕರು, ಹೋಟೆಲ್ ಮಾಲೀಕರು, ಕಬ್ಬಿಣದ ಅಂಗಡಿ ಮಾಲೀಕರು ನೋಡು ಹಳ್ಳಿ ಗಮರ್ ಹೆಂಗ್ ಹೋಗ್ತಾ ಇದ್ದಾನೆ ನೋಡು ಅಂತ ಲೇವಡಿ ಮಾಡ್ತಾರೆ. ಇದು ಅಕ್ಷರ ಸಹಿತ ಸತ್ಯ. ಇದು ಇದು ನನ್ನ ನಿಜವಾದ ಈ ನೋವನ್ನು ನಾನು ಅನುಭವಿಸಿದ್ದೀನಿ. ಆಮೇಲೆ ಇನ್ನು ಇಲಾಖೆಗಳಿಗೆ ಹೋದ್ರಂತೂ ಹೇಳುವ ಹಾಗೆ ಇಲ್ಲ,
ರೈತರಿಗೆ ಅಷ್ಟು ಕಡೆಗಣನೆ.
ಕಡೆ ಬಾರಿ ಕಡೆಗಣಿಸ್ತಾರೆ ನಮ್ಮನ್ನು.
ಹಾ
ಏನು ಅಂತ ಮಾತಾಡ್ತೆ ಸಾಯಂಕಾಲ ಮಾಡ್ಕೊಂಡು ಬಂದಂತ ದಿನಗಳು ಬಹುಸಂಖ್ಯಾತ ರೈತರಿಗಿದೆ. ಈಗ ಅದಕ್ಕೆ ರೈತ ಏನ್ ಮಾಡ್ತಾನೆ ಅಂತ, ನೀವು ಒಬ್ಬ ಪ್ರಭಾವ ವ್ಯಕ್ತಿಗಳು, ವಿದ್ಯಾವಂತರು, ಸುಶಿಕ್ಷಿತರು, ರಾಜಕೀಯ ಒಡನಾಡಿಗಳು ಅಂತ ಹೇಳಿ ನಿಮ್ಮಂತನ ಮುಖಾಂತರ ಅವ ಒಂದು ದಾಖಲೆ ತರಕ್ ಹೋಗ್ತಾ ಇದ್ದಾನೆ. ಇವತ್ತಿನ ಪರಿಸ್ಥಿತಿ ಆಗಿದೆ.
ಹಾ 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 ಅಂದ್ರೆ ಯಾರ್ದಾದ್ರೂ ಬೆನ್ನೆಲುಬಾಗಿ
ಆದ್ರೆ ಸರ್ಕಾರ ಹಾ ಹಾ ಯಾರಾದ್ರೂ ಒಬ್ಬ ಆತನೇ ಬೇಕು.
ಅಣ್ಣ ಸ್ವಲ್ಪ ಬನ್ನಿ ಪ್ಲೀಸ್, ಹೋಗ್ ಬರೋಣ.
ತಹಸೀಲ್ದಾರ್ ಆಫೀಸಿಗೆ ಹೋಗ್ಬೇಕು ಅಂದ್ರೆ ನಿಮ್ಮಂತ ಸೂಟು ಬೂಟು ಹಾಕಿದವನ, ಅದೇ ನಾ ಹೇಳಿದ್ನಲ್ಲ, ರಾಜಕೀಯ ನಂಟು, ವೇಷಭೂಷಣ, ಸುಶಿಕ್ಷಿತ ವ್ಯಕ್ತಿ ಆದವನ ಜೊತೆ ಹೋಗ್ತಾರೆ. ಆದ್ರೂ ಕೂಡ ಸರ್ಕಾರ ಇಂಥದನ್ನ ತಪ್ಪಿಸ್ಬೇಕು ಅಂತ ಹತ್ತು ಹಲವಾರು ಸಕಾಲ ಅಂತ ಯೋಜನೆ ಇಂಥವನ್ ಮಾಡಿದ್ರು ಕೂಡ ಯಾರು ಕೂಡ ಕಮಕ್ಕಿಮಕ್ಕಂತ ಗೌರವ ಇಲ್ಲ ಇಲ್ಲ ಅವ ಅವನೇ.
ಭಯ ಭಯ ಇಲ್ಲ,
ಒಟ್ಟಾರೆ ನಾನು ಹೇಳೋದು, ಸಾಂಘಿಕವಾಗಿ ವಿದ್ಯಾವಂತನಾಗ್ಲಿ ಅವಿದ್ಯಾವಂತನಾಗ್ಲಿ ರೈತನನ್ನ ಕಡೆಗಣಿಸುವುದಂತೂ ಸತ್ಯ, ಗೌರವಿಸುವುದಿಲ್ಲ.
ಗೌರವ ಗೌರವಿಸಿ.
ಅವ್ರು ಏನಾದ್ರೂ ಗೌರವಿಸುವುದು ಅವ್ರವ್ರಿಗೆ ಬಿಟ್ಟದ್ದು, ಇದು ಮಾತ್ರ ಸತ್ಯವೇ. ಈಗ ನಿಮ್ಮ ಜೊತೆ ನಾನು ಬರ್ತೀನಿ, ನನ್ನ ವೇಷಭೂಷಣದೊಂದಿಗೆ ನಾನು ಮುಖ್ಯ ರಸ್ತೆಯಲ್ಲಿ ಹೋಗ್ತಾ ಇರ್ತೀನಿ. ರಸ್ತೆಯಲ್ಲಿ ನೀವು ನಗರವಾಸಿಗಳೇ ಆದ್ರೆ ನಿಮ್ಮನ್ನ ನೋಡುವ ದೃಷ್ಟಿಯೇ ಬೇರೆ, ನನ್ನನ್ನ ನೋಡುವ ದೃಷ್ಟಿಕೋನವೇ ಬೇರೆ. ಇದನ್ನ ಬೇಕಾದ್ರೆ ನಿಮ್ಮ ವೈಜ್ಞಾನಿಕವಾಗಿ ನಾನು ಅಲ್ಲಿ ತೋರಿಸಿಕೊಡ್ಬಲ್ಲೆ.
ಆದ್ರೆ
ಯಾಕೆ ಅಂದ್ರೆ ನಮ್ಮ ಭಾಷೆ ಗ್ರಾಮೀಣ ಭಾಷೆ, ಏ ಬಾರ ಹೋಗ ನಮ್ದೇ ಆದಂತ ಭಾಷೆಯನ್ನು ಬಳಸ್ತೀವಿ. ಆ ಭಾಷೆಯಿಂದ ನಮ್ಮ ದೌರ್ಬಲ್ಯ ಅಂತ ಅವ್ರು ಪರಿಗಣಿಸ್ತಾರೆ. ನಾ ಹೇಳಿದ್ನಲ್ಲ, ವಸ್ತುಗಳ ಬೆಲೆ ಹೇಳುವುದ್ರಲ್ಲಿ ವ್ಯತ್ಯಾಸ ಮಾಡ್ತಾರೆ, ಎಲ್ಲದರಲ್ಲೂ ನಮ್ಮನ್ನು ಹ್ಯಾಮರ್ಸ್ತಾರೆ.
ದುಪ್ಪಟ್ಟು ಲಾಭ ತಗೊಳ್ಳೋದು ಕೂಡ ಕೂಡ ನಮ್ಮ ಕಡೆಯಿಂದಾನೆ, ರೈತರಿಂದಾನೆ. ಯಾಕೆ ಅಂದ್ರೆ ಒಬ್ಬ ರೈತ ಏನ್ ದಿನಾ ಪಾತ್ರೆ ಖರೀದಿ ಮಾಡಕ್ ಹೋಗಲ್ಲ. ಅನ್ನ ಮಾಡುವ ಪಾತ್ರೆ ಹೊಟ್ಟೆ ಆದಾಗ ಅವತ್ತು ಒಂದ್ ದಿವಸ ಹೋಗ್ತಾನೆ. ಹಣ ಇದು ಎಷ್ಟು ಪಾತ್ರೆ ರೇಟು ಅಂದಾಗ ಅದ್ರ ಬೆಲೆ ನೂರು ರೂಪಾಯಿ ಇದ್ರೆ ಅವ್ನು ನೂರ ಎಂಬತ್ತು ರೂಪಾಯಿ ಹೇಳ್ತಾನೆ. ಲಾಸ್ಟ್ ಬೇಕಾದ್ರೆ ಒಯ್ಯೋ, ಬ್ಯಾಡದಿದ್ರೆ ಇಲ್ಲ ಅಂತಾನೆ. ಅವನಿಗೆ ಅನಿವಾರ್ಯ ಆಗಿರ್ತೈತಿ, ನೂರ ಎಂಬತ್ತು ಕೊಟ್ಟೆ ತರ್ತಾನೆ. ಪ್ರತಿ ಕ್ಷೇತ್ರದಲ್ಲೂ ಕೂಡ ರೈತನ ಹಣೆ ಬರ ಇಷ್ಟೇ ಅಂತ ನಾನು ಹೇಳ್ತೀನಿ.
ಇಲ್ಲ, ಸಾಂದರ್ಭಿಕವಾಗಿ ನಿಮ್ಮ ಮಾತು ಈ ತರ ಇರಬಹುದು, ಆದ್ರೆ ಮಾನವೀಯ ಮೌಲ್ಯವನ್ನು ಎತ್ತಿ ಹಿಡಿಯುವಂತಹ ಜನತೆ ಕರ್ನಾಟಕ ರಾಜ್ಯದ್ದು. ಆದ್ರೆ ನಾನು ಈ ಸಂದರ್ಭದಲ್ಲಿ ಒಂದು ಘಟನೆ ನೆನಪಿಸ್ತಾ ಇದ್ದೀನಿ.
ಹೌದು,
ಬೆಂಗಳೂರಿನ ಒಂದು ಮಾಲ್ಗೆ ಪಂಚಿ ಉಟ್ಕೊಂಡು ರೈತರು ಹೋಗ್ತಾರೆ.
ಅದನ್ನ ನಾವು ನೋಡಿ ಅದು ಸವಕಳಿ ವಿಷಯ ಆಗಿದೆ.
ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಒಳಗ್ ಬಿಡಲ್ಲ ಅನ್ನೋ ಒಂದೇ ಕಾರಣಕ್ಕೆ ಆ ಮಾಲ್ಗೆ ಬಂದ್ ಮಾಡಿದಂತಹ ಈ ರಾಜ್ಯದ ಜನತೆಯ ಜನ ಇಲ್ಲಿದ್ದಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಮಾನವೀಯ ಮೌಲ್ಯ ಎತ್ತಿ ಹಿಡಿಯುವಂತ ರಾಜ್ಯದಲ್ಲಿ ಏಕೈಕ ಪಾತ್ರ ಕರ್ನಾಟಕ ರಾಜ್ಯದ್ದು, ಬಹಳ ಮಾನವೀಯತೆ ಇರುವಂತದ್ದು.
ಹ್ಮ್ ಆ ಪಂಚವಟಿ ವಿಷಯ ಹೇಳಿದ್ರಲ್ಲ, ಮೀಡಿಯಾದವರು ಎತ್ತಿ ಅದನ್ನ ಇದ್ ಮಾಡಿದಕ್ಕೆ ಅದು ಸ್ವಲ್ಪ ಹಾಗಾಯ್ತು.
ಸೋಷಿಯಲ್ ಮೀಡಿಯಾ ಅದೇ ಹೇಳ್ತಾ ಇರೋದು, ಮಾನವೀಯ ಮೌಲ್ಯ ಎತ್ತಿ ಹಿಡಿಯುವಂತ ಜನ ಇರ್ತಾರಲ್ಲ.
ಹಾ, ಸೋಷಿಯಲ್ ಮೀಡಿಯಾ. ಹ್ಮ್ ನಾವು ಮತ್ತೊಂದು ಈ ಸಂದರ್ಭದಲ್ಲಿ ಹೇಳ್ತೀನಿ, ನಾವು ನೋಡೋದಕ್ಕೆ ಹೀಗೆ ಇದ್ರು ಕೂಡ ರಾಜ್ಯ ರಾಷ್ಟ್ರಗಳ ಆ ದಿನದ ವಿದ್ಯಮಾನಗಳನ್ನ ಅರಿತೇ ನಾವು ಮಲಗ್ತೀವಿ.
ಹೌದು ಹೌದು,
ನಾನು big bulletin public TV Ranganath ಅವ್ರ ಫ್ಯಾನ್. ನಾನು ಯಾರೇ ಆಗ್ಲಿ, ಆರ್ ಕನ್ನಡ ಚಾನಲ್ ಶೆಟ್ಟಿ ಇರ್ಬೋದು, ಯಾರೇ ಇರ್ಬೋದು, ನಾನು ಅವ್ರ ಫ್ಯಾನ್. ಒಂಬತ್ತು ಗಂಟೆ ಬಿಗ್ ಬುಲೆಟಿನ್ ನೋಡಿ ಯಕಚಿತ್ ಕರೆಂಟು ಅಥವಾ ಏನೋ.
ಬಹಳ ಸುದ್ದಿ ಮಾಧ್ಯಮದ ಫ್ಯಾನ್ ಆದ್ರೂ ರಂಗಣ್ಣವರ ಮುಖ್ಯ ಫ್ಯಾನ್ ನೀವು.
ಹೌದೌದು ಹೌದೌದು, ಅವ್ರು ಸತ್ಯ ಹೇಳ್ತಾರೋ ಸುಳ್ಳು ಹೇಳ್ತಾರೋ ತಪ್ಪು ಹೇಳ್ತಾರೋ ಸರಿ ಹೇಳ್ತಾರೋ ಅವರನ್ನ.
ನಮ್ಮ ಮಲೆನಾಡ ಕನ್ನಡಿಗ ಚಾನೆಲ್ ಮುಖಾಂತರ ನಿಮ್ಮ ರಂಗಣ್ಣನವರ ಫ್ಯಾನ್ ಇದ್ದಾರೆ, ಹೇಳ್ಬಿಡ್ತೀನಿ ತಡೀರಿ.
ಹ್ಮ್ ಅವರು ಅಲ್ಲ. ಹಾ ಹಾ
ಹಾ, ಮಲೆನಾಡ ಕನ್ನಡಿಗ ಈ ಯೂಟ್ಯೂಬ್ ಫೇಸ್ಬುಕ್ ಚಾನೆಲ್ ವತಿಯಿಂದ ನಮ್ಮ ಭೋಜಣ್ಣನವರು ರಂಗಣ್ಣನವರಿಗೆ ಒಂದು ಮಾಹಿತಿ ಕೊಡ್ತಿದ್ದಾರೆ. ರಾಜ್ಯದಲ್ಲಿ ಬಹಳಷ್ಟು ನಿಮ್ಮ ಅಭಿಮಾನಿಗಳಿದ್ದಾರೆ, ಇವರು ನಿಮ್ಮ ಅಪ್ಪಟ ಅಭಿಮಾನಿ ಅಂತ.
ಹೌದೌದು.
ರಂಗಣ್ಣನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ರಂಗಣ್ಣ ಮಹಾನ್ ಪ್ರತಿಭಾವಂತ. ಬಾಬರಿ ಮಸೀದಿ ಮತ್ತು ಇದ್ರದ್ದು ಒಂದು ಗೊಂದಲ ಇತ್ತು, ಅದು ಫಲಿತಾಂಶ ಇವತ್ತು ಬರುತ್ತೆ ಅಂತ ಒಂದು ದಿನಾಂಕವನ್ನು ನ್ಯಾಯಾಲಯ ನಿಗದಿಪಡಿಸಿತ್ತು.
ನಿಗದಿಪಡಿಸ್ತು
ಅದಕ್ಕಿಂತ ನ್ಯಾಯಾಲಯದ ತೀರ್ಪು ಹೀಗೆ ಬರಬಹುದು ಅಂತ ರಂಗಣ್ಣ ರಂಗಣ್ಣ ಹೇಳಿದ್ರು. ನಾನು ಅದನ್ನ ಸಮೀಕ್ಷೆ ಮಾಡ್ತಾನೆ ಇದ್ದೆ, ಅವ್ರು ಹೇಳ್ದಂಗೆ ಆಯ್ತು. ಇದು ಒಂದು ಸಣ್ಣ ಉದಾಹರಣೆ. ರಾಜ್ಯ ರಾಷ್ಟ್ರದ ರಾಷ್ಟ್ರಪತಿ ಮತ್ತೆ ವಿಶ್ವಸಂಸ್ಥೆ ಇಂಥ ವಿಷಯದಲ್ಲೂ ಕೂಡ ಹೀಗಾಗಬಹುದು, ಕಾನೂನು ಹೀಗಿದೆ ಅಂತ ಅವ್ರು ಹೇಳ್ತಾರೆ. ಹೆಚ್ಚು ಕಮ್ಮಿ ಅವ್ರು ಹೇಳಿದ ಲೆವೆಲ್ಗೆ.
ಅವ್ರ ಪ್ರಿಡಿಕ್ಷನ್ ಆಲ್ಮೋಸ್ಟ್ ಸರಿಯಾಗಿರುತ್ತೆ.
ಈ ಹಾ ಈಗ ನಿನ್ನೆ ಮೊನ್ನೆ ನಡೆದಿರೋಂಥ ವಿಷಯ ಹೇಳ್ತೀನಿ. ಸಿ ಟಿ ರವಿ ಮತ್ತೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ನಡೆದ ವಿಚಾರವನ್ನ ಪೊಲೀಸಿಗೆ ಕೊಟ್ರು. ಆದ್ರೆ ನಮ್ಮ ರಂಗಣ್ಣ ಅದೇ ಸಂದರ್ಭದಲ್ಲಿ ಅವರು ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ರು. ಸುವರ್ಣಸೌಧದ ಒಳಗೆ ನಡೆದ ವಿಷಯಗಳನ್ನ ಪೊಲೀಸ್ಗೆ ಹ್ಯಾಂಡ್ ಓವರ್ ಮಾಡಬಾರ್ದಿತ್ತು, ಕಾನೂನಲ್ಲಿ ಆಗಿದೆ, ಇವ್ರು ಮಾಡಿದ್ದಾರೆ, ಏನಾಗುತ್ತೋ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರು.
ಹೀಗಾಗ್ಬಹುದು ಅಂದ್ರು.
ಹಾ, ಅದೇ ವಿಷಯ ಮರುದಿನ ನಮ್ಮ ಇವರು ಬಸವರಾಜ್ ಹೊರಟ್ಟಿ ಹೇಳಿದ್ರು.
ಸೌಧದ ಒಳಗೆ ಆಗುವ ವಿಚಾರಗಳ ತನಿಖೆ ಬೇರೆ ವಲಯ, ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟದ್ದಲ್ಲ. ಈ ತೀರ ಈ ರೀತಿ ಆಗಿದೆ ಅಂತ ಹೊರಟ್ಟಿ ಪರಿಷತ್ ಅಧ್ಯಕ್ಷರು ಹೇಳಿದ್ರು. ಹೌದ್ ತಾನೆ? ಕೋರ್ಟ್ ಆದೇಶ ಮಾಡ್ತು, ಹೊರಗೆ ಬಂದ್ರು.
ಹೌದು ಹೌದು.
ಯಾಕೆ ಅಂದ್ರೆ ಈ ಉದಾಹರಣೆಯ ಮುಖಾಂತರ ನಾನು ರಂಗಣ್ಣನವರ ಪ್ರತಿಭೆಯನ್ನ ಗೌರವಿಸ್ತೇನೆ ಅಂತ.
ಎಷ್ಟು ವರ್ಷದಿಂದ ನೀವು ಅವರ ಅವರ ಅಭಿಮಾನಿ?
ಸಾಮಾನ್ಯವಾಗಿ ನಾವು ಮೀಡಿಯಾಗಳನ್ನು, ನನಗೆ ವಯಸ್ಸೆಲ್ಲ ಪಕ್ಕ ಹೇಳಕ್ಕಾಗಲ್ಲ, ಮೀಡಿಯಾಗಳನ್ನ ನಾವು ತುಲನಾತ್ಮಕವಾಗಿ ನೋಡಿದಾಗ ನನಗೆ ರಂಗಣ್ಣನವರ ಆ ಬಿಗ್ ಇಷ್ಟ ಆಗಿದೆ, ಅದನ್ನು ನಾನು ಹೇಳ್ತೀನಿ.
ವಿಚಾರಧಾರೆ ಇಷ್ಟ ಆಗಿದೆ,
ಹ್ಮ್
ಹಾ ರಂಗಣ್ಣ ನಿಮ್ಮ ಅಭಿಮಾನಿ ನಮ್ಮ ಮುಖ ಮಾಧ್ಯಮ ಮುಖಾಂತರ ನಿಮಗೆ ಅಭಿಮಾನ ತೋರಿಸ್ತಾ ಇದ್ದಾರೆ. ನೀವು ಅಭಿಮಾನ ಸ್ವೀಕರಿಸ್ಬೇಕಂತ ನಾವು ಸಹ ಕೇಳ್ಕೊಳ್ತಾ ಇದ್ದೇವೆ.
ನಮಸ್ಕಾರ ರಂಗಣ್ಣ.
ಹಾ ಈಗ ಕಡೆಯದಾಗಿ ಕೃಷಿ ಕ್ಷೇತ್ರದಲ್ಲಿ ನಿಮ್ಮ ಸ್ನೇಹಿತರು ನಿಮ್ ಜೊತೆ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ನೀವು ನಮ್ಮ ಮಾಧ್ಯಮ ಮುಖಾಂತರ ಇಡೀ ರಾಜ್ಯದ ಕೃಷಿಕರು ಬಹಳಷ್ಟು ಸ್ನೇಹಿತರಿಗೆ ತಗೊಂಡು ಕೆಲಸ ಮಾಡ್ತಾರೆ, ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಹಾ, ಹೌದು. ನೋಡಿ, ಕೃಷಿ ಚೌಕಟ್ಟಿನಲ್ಲಿ ಅಧಿಕ ಪ್ರಮಾಣದ ಆದಾಯ ಇಲ್ಲದೆ ಇರೋದ್ರಿಂದ ಒಬ್ಬ ಕೃಷಿ ಕಾರ್ಮಿಕನಿಗೆ ಐನೂರು ರೂಪಾಯಿ ಮೇಲಿದೆ. ಆತನಿಗೆ ಊಟೋಪಚಾರಗಳೊಂದಿಗೆ ಆ ವೇತನ ಕೊಡುವುದು ತುಂಬಾ ಕಷ್ಟನೇ ಆಗುತ್ತೆ. ಆ ಮುಖ ಅದನ್ನ ಪರ್ಯಾಯ ವ್ಯವಸ್ಥೆಯಾಗಿ ನಾವೇನ್ ಮಾಡಿದೀವಿ, ಅವನ ಮನೆ ಕೆಲಸದಿಂದ ನಾನು ಹೋಗೋದು, ಈ ಲೆಕ್ಕಾಚಾರಕ್ಕೆ ಅವನ್ ನಮ್ಮನೆ ಕೆಲ್ಸಕ್ಕೆ ಬಂದು ಇದನ್ನ ಶಾರ್ಟ್ ಆಗಿ ನಾವು ಮುಯ್ಯಾಳು ಅಂತ ಹೇಳ್ತೀವಿ.
ಮೈಯಾಳ ಹ್ಮ್
ಇದನ್ನ ಬಡ ರೈತರು ಮಾಡೋದು. ಅಧಿಕ ಬೆಳೆ ಬರುವಂತ ಕೃಷಿಕರು ಇದನ್ನ ಮಾಡಕ್ ಸಾಧ್ಯನೇ ಇಲ್ಲ. ಅವರು ಎಷ್ಟೇ ಆಗ್ಲಿ ವೆಚ್ಚವನ್ನ ಭರಿಸ್ಬೇಕು. ಸಣ್ಣ ರೈತರು ಈ ರೀತಿ ಮಾಡ್ಕೊಂಡು ಮುಂದಿನ ತಲೆಮಾರಿಗೆ ಕೃಷಿ ಚಟುವಟಿಕೆ ಬಗ್ಗೆ ಬಗ್ಗೆ ಆಸಕ್ತಿ ಬರುವ ರೀತಿ ಅವರಿಗೆ ಮನ ಓಲೈಸಿ ಅದರಿಂದ ಸತ್ಪರಿಣಾಮಗಳು ಏನು, ಈ ನಾವೇ ಬೆಳೆದ ಅನ್ನ ತಿನ್ನುವುದು ಹೇಗೆ, ಆಮೇಲೆ ವಿಷಪೂರಿತ ಆಹಾರವನ್ನು ತಂದು ತಿನ್ನುವುದು ಹೇಗೆ, ಅದನ್ನ ನಮ್ಮ ಅನ್ನವನ್ನು ನಾವೇ ಮಾಡ್ಕೊಳ್ಳೋಣ, ಕಡಿಮೆ ವೆಚ್ಚದಲ್ಲಿ ಆಗೋಣ.
ಉಳಿಸ್ಕೊಡಿ.
ನಿಮ್ಮ ಮುಂದಿನ ತಲೆಮಾರನ್ನ ದಯವಿಟ್ಟು ಕೃಷಿಯಿಂದ ಹೊರಗೆ ಕಳಿಸಕ್ಕೆ ಹೆಚ್ಚು ಪ್ರಯತ್ನ ಪಡಬೇಡಿ. ಇತರೆ ಚಟುವಟಿಕೆಗಳೊಂದಿಗೆ ಇದನ್ನು ಕೂಡ ಉಪಕಸಬಾಗಿ ಪ ಪಡ್ಕೊಳ್ಳೋದಕ್ಕೆ ಅವ್ರನ್ನ ಮನ ಓಲೈಸ್ಬೇಕು ಅಂತ ನಾನು ಹೇಳ್ತೀನಿ.
ಧನ್ಯವಾದಗಳು ಭೋಜಣ್ಣನವರಿಗೆ. ವೀಕ್ಷಕರೇ, ಇದೊಂದು ಇವತ್ತಿನ ನಮ್ಮ ಸಂಚಿಕೆ. ಈ ಸಂಚಿಕೆಯಲ್ಲಿ ಭೋಜಣ್ಣ ಅವರ ಸ್ನೇಹಿತರಾದಂತಹ ಬಂಗಾರಪ್ಪರವರು, ಅವರ ಸ್ನೇಹಿತರ ಕುಮಾರ್ ಅವರು ಇವರೆಲ್ಲ ಸಹಕಾರ ಮಾಡ್ತಾರೆ.
ಹ್ಮ್
ವಿಶೇಷ ಅವ್ರ ಮಗ ಅವರ ಮಗನಾದ ಭರತ್ ರವರು ಸಹ ಅವ್ರ ಜೊತೆಗೆ ಸೇರ್ಕೊಂಡಿದ್ದಾರೆ. ಇವರೆಲ್ಲರಿಗೂ ನಾವು ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ ನಮ್ಮ ಈ ಸಂಚಿಕೆಗೆ ನಮಗೆ ಅವಕಾಶ ಮಾಡಿಕೊಟ್ಟಂತ ಇವರೆಲ್ಲ ತಂಡಕ್ಕೆ ನಾನು ವಂದಿಸುತ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಾಯ್.